ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ವತಿಯಿಂದ ಶಿವಮೊಗ್ಗದಲ್ಲಿ 3ನೇ ತಾಲೂಕು ಶರಣ ಸಾಹಿತ್ಯ ಸಮ್ಮೇಳನ ಹಾಗೂ 100ನೇ ವಚನ ಮಂಟಪ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಕಾರ್ಯಕ್ರಮವು ಜ.25 ಮತ್ತು 26ರಂದು ಆಯೋಜನೆ ಮಾಡಲಾಗಿದ್ದು, ಶಿವಮೊಗ್ಗದ ಬಸವ ಕೇಂದ್ರದಲ್ಲಿ ಈ ಸಮ್ಮೇಳನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಶರಣ ಪರಿಷತ್ ತಾಲೂಕು ಘಟಕದ ಅಧ್ಯಕ್ಷರಾದ RS ಸ್ವಾಮಿ ಮಾಹಿತಿ ನೀಡಿದರು.
9:15ಕ್ಕೆ ಸಮ್ಮೇಳನದ ಅಧ್ಯಕ್ಷರಾದ ದಾಕ್ಷಾಯಣಿ ಜಯದಪ್ಪನ್ನು ನಾವು ಬರ್ಮಾಡ್ಕೊಳ್ತೀವಿ. ಹಾಗೆ 10 ಗಂಟೆಗೆ ಉದ್ಘಾಟನಾ ಸಮಾರಂಭ ಪ್ರಾರಂಭ ಆಗುತ್ತೆ. ಈ ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ಶ್ರೀ ಮಲ್ಲಿಕಾರ್ಜುನ ಮುರುಘೇಂದ್ರ ಮಹಾಸ್ವಾಮಿಗಳು, ಅನಂತಪುರ ಬೆಕ್ಕಿನ ಕಲ್ಮಠ ಇವರು ವಹಿಸಿಕೊಳ್ಳಲಿದ್ದಾರೆ. ಸಮ್ಮೇಳನದ ಉದ್ಘಾಟನೆಯನ್ನು ಗಮಕ ಕಲಾ ಶ್ರೀ ವಿದ್ವಾನ್ ಶ್ರೀ MG Siddaramaiah ಅಧ್ಯಕ್ಷರು, ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ ತುಮಕೂರು ಇವರು ಉದ್ಘಾಟನೆಯನ್ನು ನಡೆಸಿಕೊಡ್ತಿದ್ದಾರೆ. ಸಮ್ಮೇಳನದ ಅಧ್ಯಕ್ಷರು ಶ್ರೀ ದಾಕ್ಷಾಯಣಿ ಜಯದಪ್ಪ, ವಚನ ಸಾಹಿತಿಗಳು ಶಿವಮೊಗ್ಗ. ಅಧ್ಯಕ್ಷತೆ ಶ್ರೀ ಎಸ್ ರುದ್ರೇಗೌಡರು, ಮಾಜಿ ಶಾಸಕಾಚಾರ್ಯರು ಶಿವಮೊಗ್ಗ. ಆಶಯ ನುಡಿಯನ್ನು ಶ್ರೀ HN Marudra ಅಧ್ಯಕ್ಷರು, ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ ಶಿವಮೊಗ್ಗ ಇವರು ಆಶಯ ನುಡಿಯನ್ನು ನುಡಿಯಲಿದ್ದಾರೆ. ಮುಖ್ಯ ಅತಿಥಿಗಳೇ ಶ್ರೀ SN ಚನ್ನಬಸಪ್ಪನವರು, ಮಾನ್ಯ ಶಾಸಕರು ಶಿವಮೊಗ್ಗ ಇವರು ಉಪಸ್ಥಿತಿ ಇರುತ್ತೆ, ಮುಖ್ಯ ಅತಿಥಿಯಾಗಿ ಭಾಗವಹಿಸ್ತಾರೆ. ಹಾಗೆ SS Jyothi Prakash ಅಧ್ಯಕ್ಷರು, ಬಸವೇಶ್ವರ ವೀರಶೈವ ಲಿಂಗಾಯತ ಸಮಾಜದ ಸೇವಾ ಸಂಘ ಇವರು ಮುಖ್ಯ ಅತಿಥಿಗಳಾಗಿರ್ತಾರೆ. ಹಾಗೆ ಮಧ್ಯಾಹ್ನ 12:30ರಿಂದ 1:30ಕ್ಕೆ ಅನುಭವ ಮಂಟಪ, ಏನು ಗೋಷ್ಠಿ ಅಂತ ಹೇಳ್ತೀವಿ ನಾವು, ಅನುಭವ ಮಂಟಪ ಅಂತ ಕರಿತೀವಿ. ಅನುಭವ ಮಂಟಪ 1, ಇದು ದಯೆ ಧರ್ಮ ಮೂಲವಯ್ಯ ಡಾಕ್ಟರ್ GV Hariprasad ಹಿರಿಯ ಉಪನ್ಯಾಸ. 2:30ರಿಂದ 4 ತನಕ ಅನುಭವ ಮಂಟಪ 2 ವಚನಗಳು ಅಂದು ಇಂದು, ವಚನಗಳ ಬಗ್ಗೆ ಅಂದು ಇಂದು ಅಂತೇಳಿ ಅಧ್ಯಕ್ಷತೆಯನ್ನು ಪ್ರೊಫೆಸರ್ JS Sadanand ವಿಶ್ರಾಂತ ಪ್ರಾಧ್ಯಾಪಕರು ಶಿವಮೊಗ್ಗ ಇವರು ವಹಿಸ್ತಾರೆ. ವಿಷಯ ಮಂಡನೆಯನ್ನು ಡಾಕ್ಟರ್ ಶುಭ ಮರವಂತೆ ಪ್ರಾಧ್ಯಾಪಕರು ಮತ್ತು ಕಾರ್ಯಕ್ರಮ ಸಂಯೋಜನಾಧಿಕಾರಿಗಳು, ರಾಷ್ಟ್ರೀಯ ಸೇವಾ ಯೋಜನೆ, ಕುವೆಂಪು ವಿಶ್ವವಿದ್ಯಾಲಯ ಸಂಗಘಟ್ಟ ಇವರು ವಿಶೇಷ ಮಂಡನೆ ಮಾಡ್ತಾರೆ. ಹಾಗೆ ಪ್ರೊಫೆಸರ್ ಕಿರಣ್ ದೇಸಾಯಿ ಅಧ್ಯಕ್ಷರು, GS Shivarudrappa ಪ್ರತಿಷ್ಠಾನ ಶಿವಮೊಗ್ಗ ಇವರು ವಿಶೇಷವಾಗಿ ಸಮ್ಮೇಳನದ ಸರ್ವಾಧ್ಯಕ್ಷರಾದ ದಾಕ್ಷಾಯಿಣಿ ಜಯದಪ್ಪನವರ ವಚನಗಳ ಬಗ್ಗೆ ಮಾತಾಡಲಿದ್ದಾರೆ. ಹಾಗೆ ಸಮಾರೋಪ ಸಮಾರಂಭ 4 ಗಂಟೆಯಿಂದ ಪ್ರಾರಂಭ ಆಗುತ್ತೆ. ಆ ಸಮಾರೋಪದ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ಮನವ ಸ್ವರೂಪ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಬಸವಮೌಳೇಶ್ವರ ಸ್ವಾಮಿಗಳು, ಬಸವತತ್ವಪೀಠ ಚಿಕ್ಕಮಗಳೂರು ಹಾಗೂ ಬಸವ ಕೇಂದ್ರ ಶಿವಮೊಗ್ಗ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾರೆ. ಅಧ್ಯಕ್ಷತೆ RS ಸ್ವಾಮಿ ಅಧ್ಯಕ್ಷರು, ತಾಲೂಕು ಶರಣ ಸಾಹಿತ್ಯ ಪರಿಷತ್ ಶಿವಮೊಗ್ಗ. ಹಾಗೂ ಸಮಾರೋಪ ನುಡಿ ಡಾಕ್ಟರ್ ಧನಂಜಯ ಸರ್ಜಿ, ವಿಧಾನ ಪರಿಷತ್ ಶಾಸಕರು, ಕರ್ನಾಟಕ ಸರ್ಕಾರ ಇವರು ಸಮಾರೋಪ ನುಡಿಯನ್ನು ನುಡಿಯಲಿದ್ದಾರೆ. ಸಮ್ಮೇಳನ ಅಧ್ಯಕ್ಷರ ಶ್ರೀಮತಿ ದಾಕ್ಷಾಯಣಿ ಜಯದಪ್ಪ ಸಮ್ಮೇಳನ ಅಧ್ಯಕ್ಷರಿರ್ತಾರೆ. ಮುಖ್ಯ ಅತಿಥಿಗಳೇ ಉಮೇಶ್ ಆಲಾಡಿ ಸಹಾಯಕ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಶಿವಮೊಗ್ಗ ಹಾಗೂ ಶ್ರೀಮತಿ ಮಹಾದೇವಿ ಅಧ್ಯಕ್ಷರು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಶಿವಮೊಗ್ಗ ಇವರ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರೆ. ಉಪಸ್ಥಿತಿ ಶ್ರೀಮತಿ ಗಾಯತ್ರಿ ಪಾಟೀಲ್ ಅಧ್ಯಕ್ಷರು, ಜಿಲ್ಲಾ ಕದಳಿ ಮಹಿಳಾ ವೇದಿಕೆ ಶಿವಮೊಗ್ಗ. ಹಾಗೂ ಈ ಸಮ್ಮೇಳನದ ಪ್ರಸಾದ ಸೇವೆಯನ್ನು ಶ್ರೀಮತಿ ಸಿದ್ಧಗಂಗಾದೇವಿ ಮತ್ತು ಶ್ರೀ RS ಸ್ವಾಮಿ ಕುಟುಂಬದವರು ವಹಿಸಿಕೊಂಡಿದ್ದಾರೆ.